ನೋಡಿ, ಕಡೆಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಕರಣ ದಾಖಲಾಗಿದೆ, FIR ಆಗಿದೆ. ಎಸ್, ಬಹುಶಃ ಕಳೆದ 2 ದಿನಗಳಿಂದ ಇಡೀ ರಾಜ್ಯ ಕಾಯ್ತಾ ಇತ್ತು. ಒಂದ್ ಕಡೆ ವಿಳಂಬ ಧೋರಣೆಯನ್ನು ಅನುಸರಿಸಲಾಗ್ತಾ ಇತ್ತು. ಇದರ ನಡುವೆ ಈಗ FIR ದಾಖಲಾಗಿದೆ. ನೋಡಿ, ಮೊದಲು ಸರ್ಟಿಫೈಡ್ ಕಾಪಿ ಆಫ್ ಜಡ್ಜ್ಮೆಂಟ್ ಸಿಗ್ಲಿಲ್ಲ ಅನ್ನುವ ಕಾರಣಕ್ಕಾಗಿ ಪ್ರಕರಣ ದಾಖಲು ಮಾಡಲಿಲ್ಲ. ಅದಾದ ನಂತರ ಯಾವ ಕಾಯ್ದೆಯ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಬೇಕು ಅಂತೇಳಿ ಲೋಕಾಯುಕ್ತ ಕೇಂದ್ರ ಕಚೇರಿಗೆ ಕೇಳಿದ್ದೇವೆ. ಅಲ್ಲಿಂದ ಮಾಹಿತಿ ಬಂದ ನಂತರ ಪ್ರಕರಣ ದಾಖಲಿಸ್ತೇವೆ ಅಂತ ಹೇಳಿದ್ರು. ಈಗ ಬೇರೆ ದಾರಿಯೇ ಇಲ್ಲದೆ ಅನಿವಾರ್ಯವಾಗಿ FIR ದಾಖಲಿಸಿದ್ದಾರೆ. ಆದರೆ ಈ ವಿಳಂಬ ಧೋರಣೆಯನ್ನು ನೋಡಿದ್ರೆ ಎಲ್ಲೋ ಇದನ್ನ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತಾ, ಅಥವಾ ಹೈಕೋರ್ಟ್ ಏನಾದ್ರೂ ಮಧ್ಯಪ್ರವೇಶ ಮಾಡಬೇಕಾಗುತ್ತಾ? ಈಗಾಗಲೇ ದೂರುದಾರ ಸ್ನೇಹಮಯಿ ಕೃಷ್ಣ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಹೈಕೋರ್ಟ್ನ ಅಪ್ರೋಚ್ ಮಾಡ್ತೇವೆ, ಇಲ್ಲಿ ಅಧಿಕಾರಿಗಳು ಮಾತು ಕೇಳ್ತಾ ಇಲ್ಲ, ನಮ್ದು ನಿಷ್ಪಕ್ಷಪಾತವಾದ ತನಿಖೆ ಆಗೋದಿಲ್ಲ, CBI ಕೊಡಿ ಅಂತ ಕೇಳ್ತೀವಿ ಅಂತೆಲ್ಲ ಅವ್ರು ಹೇಳಿದ್ದಾರೆ. ಅಥವಾ ಹೈಕೋರ್ಟ್ ಮಾನಿಟರ್ ಮಾಡುವಂತ ಪರಿಸ್ಥಿತಿ ಬಂದರೂ ಬರ್ಬೋದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಏನಾಗಬಹುದು? ಹಾಗೆ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಗೋ ತಪ್ಪಿಸಿಕೊಳ್ಳಿಕ್ಕೆ ಬೇಕಾದಂತ ದಾರಿಯನ್ನ ಕಂಡುಕೊಂಡಿದ್ದಾರೆ ಅಂತ ನೀವು ಭಾವಿಸ್ತೀರಾ? ಇಲ್ಲ ನ್ಯಾಯಯುತವಾಗಿಯೇ ತನಿಖೆ ನಡೆಯುತ್ತೆ, ಕೋರ್ಟ್ ಕೂಡ ಈಗಾಗಲೇ ಡೈರೆಕ್ಷನ್ ಕೊಟ್ಟಿದೆ, ಡಿಸೆಂಬರ್ 24ರ ಒಳಗಾಗಿ ವರದಿಯನ್ನ ಕೊಡಬೇಕಾಗಿದೆ, ಹೀಗಾಗಿ ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ನಡೆಸ್ತಾರೆ ಅಂತ ನೀವು ಭಾವಿಸ್ತೀರಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.